ತಾವರೆಕೆರೆಯಲ್ಲಿ ಜೋಡಿ ಕಳ್ಳತನ. ಎಟಿಎಂಗೆ ನುಗ್ಗಿ ಕಳುವು ಮಾಡಲು ಯತ್ನ. ಮೊಬೈಲ್ ಅಂಗಡಿಗೆ ನುಗ್ಗಿ ಒಂದು ಲಕ್ಷ ರೂಪಾಯಿ ಮೌಲ್ಯದ ಇಪ್ಪತ್ತಕ್ಕೂ ಅಧಿಕ ಮೊಬೈಲ್, ಎಂಟು ಸಾವಿರ ನಗದು ದೋಚಿ ಪರಾರಿ. ತಾಲೂಕಿನಾದ್ಯಂತ ಅಲ್ಲಲ್ಲಿ ಕಳ್ಳತನ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚಾಗುತ್ತಿದೆ. ಇನ್ನು ದೊಡ್ಡ ಹುಲ್ಲೂರು ಕಟ್ಟೆ ಕೆಳಗಡೆ ಬೈಕ್ ಅಡ್ಡಗಟ್ಟಿ ಬೈಕು, ಮೊಬೈಲು ಸೇರಿ ಕಳ್ಳತನ ಮಾಡಿರುವ ಮೂರು ಪ್ರಕರಣಗಳು, ಅದೇ ರೀತಿಯಾಗಿ ಹೊಸಕೋಟೆಯಲ್ಲಿ ಚಡ್ಡಿ ಗ್ಯಾಂಗ್ ಕಳ್ಳತನಕ್ಕೆ ವಿಫಲ ಯತ್ನ ಮಾಡಿರುವುದು ಸೇರಿದಂತೆ ಹಲವಾರು ಕಳ್ಳತನ ಪ್ರಕರಣಗಳು ಬೆಳಕಿಗೆ ಬಂದಿದ್ದು, ಇದೀಗ ತಡರಾತ್ರಿಯಲ್ಲಿ ತಾವರೆಕೆರೆ ಗ್ರಾಮದಲ್ಲಿ ಕೆನರಾ ಬ್ಯಾಂಕ್ನ ಎಟಿಎಂಗೆ ನುಗ್ಗಿ ಕಳುವು ಮಾಡಲು ಯತ್ನಿಸಿ ಸೈರನ್ ಬಂದ ಹಿನ್ನೆಲೆಯಲ್ಲಿ ಕಳ್ಳತನ ಯತ್ನ ವಿಫಲವಾಗಿದ್ದು, ಪಕ್ಕದಲ್ಲೇ ಇದ್ದ ಮೊಬೈಲ್ ಅಂಗಡಿಗೆ ಆ, ಲೂಟಿ ಮಾಡಿದ್ದು, ಒಂದು ಲಕ್ಷ ರೂಪಾಯಿಗೆ ಬೆಲೆ ಬಾಳುವ ಇಪ್ಪತ್ತಕ್ಕೂ ಅಧಿಕ ಮೊಬೈಲ್ಗಳು ಸೇರಿದಂತೆ ಎಂಟು ಸಾವಿರ ರೂಪಾಯಿ ನಗದನ್ನು ದೋಚಿ ಕಳ್ಳರು ಪರಾರಿಯಾಗಿರುವ ಘಟನೆ ನಡೆದಿದ್ದು, ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ಸ್ಥಳಕ್ಕೆ ನಂದಗುಡಿ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿ ಪ್ರಕರಣವನ್ನು ದಾಖಲಿಸಿಕೊಂಡು ಮುಂದಿನ ತನಿಖೆಯನ್ನ ಕೈಗೊಂಡಿದ್ದಾರೆ. ಇನ್ನು ಕಳ್ಳರು ಹೆಲ್ಮೆಟ್ ಅನ್ನ ಧರಿಸಿ, ಗ್ಲೌಸ್ಗಳನ್ನು ಹಾಕಿ ಆ, ಕೆನರಾ ಬ್ಯಾಂಕ್ ಎಟಿಎಂನ ಶೆಲ್ಟರ್ ಅನ್ನ ಮುರಿದು ಒಳಗೆ ನುಗ್ಗಿ ಕಳ್ಳತನ ಮಾಡಿರುವ ದೃಶ್ಯಾವಳಿಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಪಕ್ಕದಲ್ಲಿರುವ ಮೊಬೈಲ್ ಅಂಗಡಿಯ ಕೂಡ ಶೆಲ್ಟರ್ನ ಮುರಿದು ಇಪ್ಪತ್ತು ಮೊಬೈಲ್, ಎಂಟು ಸಾವಿರ ನಗದ ದೋಚಿ ಪರಾರಿಯಾಗಿದ್ದಾರೆ.